ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆಗೆ ತಂದೆ ತಾಯಿಗಳಿಗೆ ಗೌರವವನ್ನು ಕೊಡಬೇಕು. ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿಗಳನ್ನು ನೋಡಿಕೊಳ್ಳದೆ ಇರುವುದು ಬೇಸರ ತಂದಿದೆ ಎಂದು ಎಲೆರಾಂಪುರ ಮಠದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಗಳು ತಿಳಿಸಿದರು. ಗುಬ್ಬಿ ತಾಲೂಕಿನ ಚೇಳೂರಿನಲ್ಲಿ ಕುಂಚಿಟಿಗ ಮಹಾಸಭಾದಿಂದ ನಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಸಂಸ್ಕಾರ ರೂಢಿಸಿಕೊಂಡು ಗೌರವಯುಕ್ತ ಬದುಕು ಕಟ್ಟಿಕೊಳ್ಳುವತ್ತ ಗಮನ ಹರಿಸಬೇಕು. ಪ್ರತಿಭಾ ಪುರಸ್ಕಾರ ಸ್ವೀಕರಿಸಿದ ವಿದ್ಯಾರ್ಥಿಗಳು ಸಮಾಜದಲ್ಲಿ ಸಿಕ್ಕಿರುವ ಅವಕಾಶವನ್ನು ಉತ್ತಮವಾಗಿ ಬಳಸಿಕೊಂಡು ಬದುಕಿನ ಗುರಿ ತಲುಪಬೇಕು ಎಂದು ತಿಳಿಸಿದರು. ಕುಂಚಿಟಿಗ ಸಮುದಾಯದವರು ಒಗ್ಗಟ್ಟಾದಾಗ ಮಾತ್ರ ಸಮಾಜದ ಮುಂದೆ ಬರಲು ಸಾಧ್ಯವಾಗುತ್ತದೆ. ಮುಂಬರುವ ವರ್ಷದಲ್ಲಿ ಚೇಳೂರಿನಲ್ಲಿ ಕುಂಚಿಟಿಗ ಸಮುದಾಯ ಭವನ ನಿರ್ಮಾಣ ಮಾಡುವುದಕ್ಕೆ ಎಲ್ಲರ ಸಹಕಾರ ಅತ್ಯವಶ್ಯಕ. ಎಲ್ಲರೂ ಸಮುದಾಯದ ಅಭಿವೃದ್ಧಿಗೆ ಕೈಜೋಡಿಸಬೇಕು. ಜಿಲ್ಲೆಯಲ್ಲಿ 2 ಲಕ್ಷ ಕುಂಚಿಟಿಗ ಸಮುದಾಯವಿದ್ದು ನಮ್ಮಲ್ಲಿ ಶಾಸಕರಾಗಬಹುದು. ಎಲ್ಲರೂ ಚುನಾವಣೆ ಬಂದಾಗ ಒಂದಾಗಿ ಇರಬೇಕು. ನಮ್ಮಲ್ಲಿ ಒಗ್ಗಟ್ಟಿನ ಬಲ ಇರಬೇಕು. ಒಬಿಸಿ ಪಟ್ಟಿಗೆ ಸೇರಲು ಇನ್ನೂ ಆಗಿಲ್ಲ. ಕುಂಚಿಟಿಗ ಸಮುದಾಯ ಒಗ್ಗಟ್ಟಾದರೆ ಒಬಿಸಿ ಮೀಸಲಾತಿ ಪಡೆಯಲು ಸಾಧ್ಯ ಎಂದು ತಿಳಿಸಿದರು. ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ ಮಾತನಾಡಿ, ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವತ್ತ ಗಮನ ಹರಿಸಬೇಕು. ಎಲ್ಲ ತಾರತಮ್ಯ ಬದಿಗೊತ್ತಿ ಒಗ್ಗಟ್ಟಿನಿಂದ ಇದ್ದಲ್ಲಿ ಮಾತ್ರ ಮೂಲಭೂತ ಸೌಕರ್ಯಗಳನ್ನು ಪಡೆಯಲು ಸಾಧ್ಯ ಎಂದ ಅವರು, ಸಮುದಾಯದ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಹಾಲಪ್ಪ ಪ್ರತಿಷ್ಠಾನ ವಿಶೇಷ ಕ್ರಿಯಾ ಯೋಜನೆ ರೂಪಿಸಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತೆ ತರಬೇತಿ ಕೇಂದ್ರಗಳನ್ನು ತೆರೆಯಲು ಆಲೋಚಿಸಲಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕುಂಚಿಟಿಗ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಜಯಣ್ಣ, ಕುಂಚಿಟಿಗ ಸಂಘದ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಯೋಗಾನಂದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗುರುರಾಜು, ಶಶಿಕಲಾ, ನಿಂಗರಾಜು, ಬೆಸ್ಕಾಂ ಶಾಖಾಧಿಕಾರಿ ಜಲದೇಶ್, ಮುಖಂಡರಾದ ಉಮೇಶ್, ನಾಗಣ್ಣ, ಲೋಕೇಶ್, ಶಿವಣ್ಣ, ಮಂಜುನಾಥ್, ನಿಂಗರಾಜು ಮತ್ತಿತರರು ಭಾಗವಹಿಸಿದ್ದರು.
ಡಿಸ್ಟಿಂಕ್ಷನ್ ಬರೆದಿದ್ರು ಪರವಾಗಿಲ್ಲ, ಡಿಗ್ರಿ, PUC, doctor, engineer ಏನಾಗಿದ್ರು ಪರವಾಗಿಲ್ಲ, ಮೊದಲು ನಿಮ್ಮ ಅಪ್ಪ ಅಮ್ಮನಿಗೆ ಅನ್ನ ಹಾಕಿ ಎರಡು ತುತ್ತು ಅನ್ನ ಹಾಕುವಂತ ಒಳ್ಳೆ ಮಕ್ಕಳಾದ ಸಾಕು ಅನ್ನುವಂಥದ್ದನ್ನ ನನ್ನ ಅಭಿಪ್ರಾಯ ಅಂತ. ಇವತ್ತು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಗಮನಿಸ್ತೇವೆ, ಮಗ ತಂದೆ ಕೊಲೆ ಮಾಡ್ದ, ಮಗಳು ಅಮ್ಮನ ಕೊಲೆ ಮಾಡಿದ್ರು, ಇದೆಲ್ಲವನ್ನು ಸುತ್ತು ಬಳಸಿದ್ರೆ 2 ಗುಂಟೆ ಜಾಗ, ಆಸ್ತಿ, ಹಣ. ಹೌದಲ್ಲ? ಡಾಕ್ಟ್ರು, ಇಂಜಿನಿಯರ್ ಇವತ್ತು ಏನಾಗಿದೆ ಅಂದ್ರೆ ಪಕ್ಕದ ಮನೆಯವರು.
90 ಸ್ಕೋರ್ ಮಾಡಿದರೆ ನನ್ನ ಮಗಳು ಮಾಡಿಲ್ಲ ಅಂತ. ನೀವು ಜಾಸ್ತಿ ಮಕ್ಕಳ ಮೇಲೆ ಭಾರವನ್ನು ಹಾಕಿದ್ರೆ ಅವರು ಕೆರೆಗೆ ಬೀಳೋದು, ರೈಲಡಿ ಕಬ್ಬಿಕೊಂಡು ತಲೆ ಕೊಡುವಂತ ಕೆಲಸಗಳು ಮಾಡ್ತಾರೆ. ಇವತ್ತು ಯಾರೆಲ್ಲ SLC, degree, PUC fail ಆಗಿದ್ದಾರೆ, ಓದಲೇ ಇಲ್ಲ, ಅವ್ರು 100 100 ಜನ ಕೆಲಸಕ್ಕೆ ಹೋಗ್ತಾರೆ. ಆಮೇಲೆ ತಲೆ ಒಳಗೆ ತೆಗೆದಾಕ್ಬೇಕು. ಕನ್ನಡ ಶಾಲೆಗಳು, ಗೌರ್ಮೆಂಟ್ ಸ್ಕೂಲು, ಯಾವ್ದು ಗುಡಿಸಲಲ್ಲಿ ಓದೋರು ಏನೂ ಆಗಲ್ಲ ಅಂತ. ಇವತ್ತು ನಾವೆಲ್ಲ ಓದಿರುವಂಥದ್ದು ಕನ್ನಡ ಶಾಲೆ ಒಳಗಡೆ. ನಮ್ಗೆ ಅವಾಗ ಬಡತನದಲ್ಲಿ ನಾವೆಲ್ಲ ಓದಿದ್ದು. ಇವತ್ತು ನಿಮಗೆ ಪಾಕೆಟ್ ಮನಿ ಕೊಡ್ತಾರೆ ನಿಮ್ಮ ಅಪ್ಪ.
ಸಮಾಜದ ಬಂಧುಗಳು ನಿಮ್ಮನ್ನ ಕಾಯ್ತಾ ಇದ್ದಾರೆ. ನೀನ್ ಮುಂದಕ್ಕೆ ಯಾವ ಕೋರ್ಸ್ ಮಾಡ್ತೀಯಾ, ಯಾವ ಪದವಿಗೆ ಹೋಗ್ತೀರಾ, ನೀವು ಒಳ್ಳೆ ಬಿಸ್ನೆಸ್ ಮಾಡ್ತೀರಾ ಅಥವಾ ಎಲ್ಲಾದ್ರು ಫಾರಿನ್ಗೆ ಹೋಗ್ತೀರಾ, ಅದನ್ನ ಎಲ್ಲರೂ ವಾಚ್ ಮಾಡ್ತಾ ಇರ್ತಾರೆ. ಒಂದು ಸ್ವಲ್ಪ ನೀವೇನಾದ್ರೂ ತಪ್ಪು ಹೆಜ್ಜೆ ಇಟ್ಟರೆ, ಕಾಲೇಜಿಗೆ ಹೋಗ್ತಾ ಇದ್ದೀರಾ ನೀವು, ನಿಮ್ಮ ಸ್ನೇಹಿತರು ಇರ್ತಾರಲ್ಲ, ಫ್ರೆಂಡ್ ಸರ್ಕಲ್, ಎಲ್ಲಾದ್ರೂ ಒಂದು ಚಟಗಳು, ಹವ್ಯಾಸಗಳು ಅಂಥವಿಂಥವು ಹಚ್ಕೊಂಡು ದಾರಿ ತಪ್ಪಿದ್ರೆ ನಿಮ್ಗಿಂತ ನಿಮ್ಮ ತಂದೆ ತಾಯಿಗೆ ದೊಡ್ಡ ವ್ಯಥೆ. ಇದನ್ನ ನೀವು ಮನಗಾಣಬೇಕು. ನಾನು ಹಿಂದೆ ಯಾವುದೋ ಪುರಾಣದ ಹೇಳಲ್ಲ, ಈಗಿನ ನೈಜ ಒಂದು ಎರಡು ಮೂರು ಘಟನೆಗಳನ್ನ ನಿಮ್ಮ ಮುಂದೆ ಹೇಳಕ್ ಬಯಸ್ತೀನಿ. ನಮ್ಮ ತುಮಕೂರು ಜಿಲ್ಲೆಗೆ DC ಯಾರು? ನಮ್ಮ ತುಮಕೂರು ಜಿಲ್ಲಾಧಿಕಾರಿ ಯಾರು? ಯುವಕರುಗಳು ತಾವೆಲ್ಲರೂ ಇವತ್ತು ನಿಮ್ಮ ತಂದೆ ತಾಯಿಗಳ ಜೊತೆಗೆ ನಿಮ್ಮ ಸಾಧನೆಗೆ ಒಂದು ಪುರಸ್ಕಾರ. ನಿಮ್ಮ ತಾಯಿಗಳು ಬಂದಿದ್ದಾರೆ ಎಷ್ಟೋ ಜನ. ಅವ್ರ ಕಣ್ಣುಗಳು ನೋಡಿ ಎಷ್ಟು ಹೆಮ್ಮೆ ಅಲ್ವಾ ಅವಕ್ಕೆ. ನನ್ನ ಮಗಳು, ನನ್ನ ಮಗ SLCನಲ್ಲಿ 80%, 90%, PUCನಲ್ಲಿ CET result ಬಂತು, CET comment ಬಂತು, ನೀಟ್ದು ಎಲ್ಲ ಒಳ್ಳೊಳ್ಳೆ ಮಾರ್ಕ್ಸ್ಗಳು. ಕಾಯ್ತಾ ಇದ್ರು ಇಷ್ಟು ವರ್ಷದ ಪರಿಶ್ರಮ, 17-18 ವರ್ಷ ನಿಮ್ಮೊಂದೆಲ್ಲ ಕಷ್ಟಗಳನ್ನ ಅವರು ಅಷ್ಟೊಂದು ತಾಳ್ಮೆಯಿಂದ ಇವತ್ತು ಒಂದು ಪ್ರತಿಫಲ ನೋಡ್ತಾ ಇದ್ದಾರೆ. ನೀವು ಇಷ್ಟಕ್ಕೆ ನಿಂತಿಲ್ಲ, ಮುಂದೆ ಎರಡು ಮೂರು ಮೆಟ್ಟಿಲುಗಳು ಹತ್ತಿ ದೊಡ್ಡ ದೊಡ್ಡ ಸ್ಥಾನಕ್ಕೆ.